ಹಲೋ,
ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಬೆಂಗಳೂರು ಸರ್.
ಬೆಂಗಳೂರು.
ಹ್ಞೂ ಸರ್.
ಹ್ಞೂ, ಕಾರ್ಯಕ್ರಮ ನೋಡ್ತಿದ್ದೀರಾ?
ಹ್ಞೂ ಸರ್, ನೋಡ್ತಿದ್ದೀನಿ ಸರ್.
ಹ್ಞೂ, ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಿ?
ಚೆನ್ನಾಗಿ ಚೆನ್ನಾಗಿದ್ದೀರಾ ಸರ್? ಹ್ಞೂ, ಚೆನ್ನಾಗಿದ್ದೀನಿ ಸರ್. ಊಟ ಸರ್?
ಓ ಆಯಿತು ಆಯಿತು, ನಿಮ್ದಾಯ್ತಾ?
ಹ್ಞೂ, ಮಾಡ್ತಾಯಿದ್ದೀನಿ ಸರ್.
ಈ ಮುಂಚೆ ನೀವು ಮಾತಾಡಿದ್ರಿ ಅಲ್ವಾ?
ಹ್ಞೂ, ಮಾತಾಡ್ ಮಾತಾಡಿದ್ವಿ ಸರ್. ನಮ್ಮ ಅಮ್ಮ ತೀರೋಗ್ಬಿಟ್ಲು ಸರ್ ಮೊನ್ನೆ.
ಹೌದಾ?
ಹ್ಞೂ ಸರ್.
ಹ್ಞೂ ಹ್ಞೂ, ಯಾವಾಗ ಮಾತಾಡಿದ್ರಿ ಈ ಹಿಂದೆ?
ಆಯ್ತು ಸರ್, ಒಂದು ಐದಾರು ತಿಂಗಳು ಆಯ್ತು ಸರ್.
ಹ್ಞೂ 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 ಏನಾಗಿತ್ತು ಅಮ್ಮನಿಗೆ?
ಬಿ ಪಿ ಕಮ್ಮಿ ಆಗ್ಬಿಟ್ಟಿತ್ತು ಸರ್.
ಹೌದಾ?
ಹ್ಞೂ ಸರ್.
ಎಷ್ಟು ವರ್ಷ?
ಅರವತ್ತು ಸರ್.
ಅರವತ್ತಾ?
ಹ್ಞೂ ಸರ್.
ಹ್ಞೂ, ಆಯಿತು. ಕಾರ್ಯಗಳೆಲ್ಲ ಮುಗಿದುವಾ?
ಹ್ಞೂ ಆಯ್ತು ಸರ್, ಎಲ್ಲ ಮುಗೀತು ಸರ್.
ಹ್ಞೂ, ಆಗಲಿ ಆಗಲಿ, ಒಳ್ಳೆಯದಾಗಲಿ.
ಹ್ಞೂ ಹ್ಞೂ ಹ್ಞೂ
ಈಗ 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 ನೀವು ಯಾರ್ಯಾರು ಇರೋದು?
ನಾನು, ನಮ್ಮ ಹೆಂಡ್ತಿ, ಇಬ್ಬರು ಮಕ್ಕಳು ಸರ್.
ಹ್ಞೂ
ನನ್ನ ಮಗ ಮಾತಾಡ್ತಿದ್ದ ನೋಡೋಣ.
ಹ್ಞೂ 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 ಹ್ಞೂ.
ಹಲೋ,
ನಮಸ್ಕಾರ. ನಮಸ್ತೆ ನಮಸ್ತೆ.
ಊಟ ಮಾಡಕ್ಕುನಿಚಿ
ಓ ಆಯ್ತಪ್ಪ, ನಿಂದಾಯ್ತಾ?
ಮಾಡ್ತೀನಿ.
ಈಗ ಮಾಡ್ತಿದೀಯಾ?
ಹ್ಞೂ.
ಓ, ಎಷ್ಟನೇ ಕ್ಲಾಸು?
U K G.
ಯಾವುದು?
U K G.
U K G.
ಹ್ಞೂ
ಓ ಹೌದಾ, ಆಯ್ತು.
ಹ್ಞೂ.
ಅಜ್ಜಿ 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 ಎಲ್ಲೋದ್ರು?
ತೀರೋಗ್ಲು.
ಹೌದಾ? ಅಜ್ಜಿ ಮಾತಾಡಿಸ್ತಿದ್ರ ನಿಮ್ಮನ್ನು ಚೆನ್ನಾಗಿ?
ಹ್ಞೂ.
ಓ, ಅಜ್ಜಿ ಹತ್ರ ನೀವು ಸಮಯ ಕಳೆದಿದ್ರ? ಅಂದರೆ ಅಜ್ಜಿ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ರಾ ಅಥವಾ ಆಗಾಗ ಮಾತಾಡ್ತಿದ್ರಾ?
ಮಾತಾಡ್ತಿದ್ದೆ.
ಮಾತಾಡ್ತಿದ್ದ. ಏನು ನಿಮ್ಮ ಹೆಸರು?
ಪ್ರಣವ್.
ಆಗಲಿ ಆಗಲಿ. ಅಜ್ಜಿ ಕಡೆಯದಾಗಿ ನಿಮ್ಮ ಹತ್ರ ಏನು ಮಾತಾಡಿದ್ರು?
ಹ್ಮ್.
ಹಾಂ, ಅಜ್ಜಿ ಏನು ಮಾತಾಡಿತ್ತಪ್ಪ?
ಗೊತ್ತಿಲ್ಲ.
ಗೊತ್ತಿಲ್ಲ. ಆಯಿತು ಆಯಿತು, ಒಳ್ಳೆಯದಾಗಲಿ.
ಹ್ಮ್.
ಯು ಕೆ ಜಿಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿದೀಯಾ?
ಹ್ಞೂ.
ಓ, ನಿಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಹಂಗಾದರೆ. ಹ್ಞೂ, ಆಯಿತು ಆಯಿತು. ಏನು ನಿಮ್ಮ ಟೀಚರ್ ಹೆಸರೇನು?
Bhagya ma'am.
ಎಂಥದು?
Bhagya ma'am.
Kavya.
Bhagya ma'am.
ಆಯ್ತು, ನನಗೆ ಮ್ಯಾಮ್ ಅಷ್ಟೇ ಕೇಳಿಸ್ತಾ ಇದೆ. ಆಗಲಿ ಆಗಲಿ ಆಗಲಿ, ಒಳ್ಳೇದಾಗಲಿ, ಚೆನ್ನಾಗಿ ಓದಪ್ಪ. ಆ ಶುಭವಾಗಲಿ, ಎಲ್ಲ ಒಳ್ಳೇದಾಗಲಿ. ಕೊಡು ಕೊಡು ಕೊಡು, ನಿಮ್ಮ ಅಪ್ಪನಿಗೆ ಕೊಡಪ್ಪ.
ಹ್ಮ್ ಅಮ್ಮನಿ ಕೊಡ್ತೀನಿ ನಾನು.
ಓ ಆಯಿತು, ಕೊಡಪ್ಪ.
ಹಲೋ ಗುರುಜಿ.
ನಮಸ್ತೆ ತಾಯಿ, ಹೇಗಿದ್ದೀಯವ್ವ?
ಅಣ್ಣ, ಅವರಣ್ಣ.
ಓಹೋ, ನೀವು ಅಣ್ಣ.
ಹಾಂ ಸರ್.
ನೀವೆಷ್ಟನೇ ಕ್ಲಾಸು?
ನಾನು ಫೋರ್ತು ಸರ್.
ಫೋರ್ತು. ಓ, ಆಗಾಗ ಕಾರ್ಯಕ್ರಮ ನೋಡ್ತೀರಾ ಅಥವಾ ಅಪ್ಪ ನೋಡ್ತಾರಾ?
ಹ್ಞೂ ಸರ್. ಹಾಂ, ಎಲ್ಲರೂ ನೋಡ್ತೀವಿ ಮನೇಲಿ.
ಓ, ನೀವು ನೋಡ್ತೀರಾ?
ಹಾಂ ಸರ್.
ಓಹೋ ಹೋ ಹೋ, ಓಕೆ ಓಕೆ. ಈಗ ರಜಾನಾ? ದಸ್
ಚೆನ್ನಾಗಿ ಅರ್ಥ ಆಗುತ್ತೆ ಸರ್, ಚೆನ್ನಾಗಿ ಅರ್ಥ ಆಗುತ್ತೆ ಸರ್. ನೀವು ಸ್ಟೋರಿ ಹೇಳ್ತೀರಲ್ಲ ಭಗವಂತ ಗೀತೆ.
ಹಾಂ, ಅರ್ಥ ಆಗುತ್ತಾ?
ಹಾಂ, ಅರ್ಥ ಆಗುತ್ತೆ ಸರ್ ಸ್ವಲ್ಪ ಸ್ವಲ್ಪ.
ಓ, ಕೃಷ್ಣನ ಕತೆ ಎಲ್ಲ ಅರ್ಥ ಆಗುತ್ತೆ ಸ್ವಲ್ಪ ಸ್ವಲ್ಪ, ಆದರೂ ಏನು ತೊಂದರೆ ಇಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತಾ?
ಹಾಂ, ಅರ್ಥ ಆಗುತ್ತೆ sir.
Very good, very good. ಅಂದರೆ ಎಷ್ಟನೇ ಕ್ಲಾಸು ಅಂದರೆ ನೀವೀಗ?
ಇವಾಗ ಫೋರ್ತು ಸರ್.
ಓಕೆ, ದಸರಾ ರಜಾ ಇದೆ ಈಗ?
ಹಾಂ, ಎಸ್ ಸರ್.
ರಜಾ ಅಂದರೆ ಶಾಲೆ ಇಲ್ಲ ಈಗ?
ಶಾಲೆ ಇಲ್ಲ.
ಹ್ಞೂ, ಅಜ್ಜಿ ಇತ್ತೀಚೆಗೆ ತೀರ್ಕೊಂಡ್ರಾ?
ಹಾಂ, ಎಸ್ ಸರ್.
ಒಂದು ವಾರ ಆಯಿತಾ?
ಹಾಂ, ಒಂದು ವಾರ ಆಯಿತು ಸರ್.
ಹ್ಞೂ ಹ್ಞೂ,
ಟ್ವೆಂಟಿ ಡೇಸ್ ಆಯ್ತು.
ಒನ್ ಟ್ವೆಂಟಿ ಡೇಸ್ ಆಯಿತು ಸರ್.
ಟ್ವೆಂಟಿ ಡೇಸ್ ಆಯಿತು. ಅಜ್ಜಿ ಹತ್ರ ಚೆನ್ನಾಗಿ ಮಾತಾಡ್ತಿದ್ರಾ ಮೊದಲು?
ಹಾಂ, ಎಸ್ ಸರ್. ಹಾಂ, ಮಾತಾಡ್ತಿದ್ದೀವಿ ಸರ್.
ಓಕೆ, ಅವರು ಅವರು ಚೆನ್ನಾಗಿ ಮಾತಾಡೋ ಅಂದರೆ ಸ್ವಲ್ಪ ಮಾತಾಡೋ ಶಕ್ತಿ ಇತ್ತ ಅವ್ರಿಗೆ?
ಇಲ್ಲ ಸರ್.
ಇಲ್ಲ, ಅವ್ರು ತೀರೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಅವಾಗಲೇ ತೀರೋಗ್ಬಿಟ್ಟಿದ್ರು ನಾವು ಹೋಗೋಷ್ಟರಲ್ಲಿ.
ಅಲ್ಲ ಅಲ್ಲ ಅಲ್ಲ, ಅಂದರೆ ಆ ದಿನ ಅಂತ ಅಲ್ಲ, ಬಟ್ ಹಿಂದೆ ಅಜ್ಜಿ ಜೊತೆ.
ಹಾಂ ಹಾಂ, ಚೆನ್ನಾಗಿತ್ತು ಸರ್.
ಓ, ಚೆನ್ನಾಗಿ ಮಾತಾಡ್ತಿದ್ರಾ?
ಹಾಂ, ಎಸ್ ಸರ್.
ಆಗ್ಲಪ್ಪ ಆಗ್ಲಪ್ಪ, ಭಾಳ ಖುಷಿ ನೀವು ಕಾರ್ಯಕ್ರಮ ಆಗ ಕೇಳ್ತೀನಿ ಅಂದಿದ್ದು. ಹಾಂ, ಒಳ್ಳೊಳ್ಳೇದೇನಾದರೂ ಕತೆಗಳಿದ್ದರೆ ತಿಳ್ಕೊಳ್ಳಿ, ಅದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ.
ಹಾಂ ಸರ್. ಹಾಂ, ಹೇಳಿ.
ಒಳ್ಳೆ ಚಿಕ್ಕ ಪುಟ್ಟ ಕತೆಗಳು ಇರ್ತಾವಲ್ಲ, ಚೆನ್ನಾಗಿ ಒಂಥರ ಮಾರಲ್ ಸ್ಟೋರೀಸು. ಹಾಂ, ಆಯ್ತು ಆಯಿತು, ಚೆನ್ನಾಗಾಗ್ಲಪ್ಪ, ಒಳ್ಳೇದಾಗಲಿ ಒಳ್ಳೇದಾಗಲಿ, ಶುಭವಾಗಲಿ.
ಹಾಂ ಹಾಂ, ಹೌದು ಸರ್.
ಹ್ಞೂ.
ಹ್ಞೂ, ಆಯಿತು ಸರ್.
ಸರ್ ನಮಸ್ಕಾರ ಅಣ್ಣ.
ಓ ಓ ನೋಡಿ, ಆಗಲಿ ಆಗಲಿ ಪಾಪ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಹಾಂ,
ಹ್ಞೂ ಸರ್, ನಮ್ಮ ನಾ ನಮ್ಮ ಅಮ್ಮ ತೀರೋದ್ರು ಸರ್, ಅದೇ ಬೇಜಾರು ಸರ್, ಏನ್ ಮಾಡ್ತಿ ಸರ್.
ಇರಲಿ ಇರಲಿ ಪಾಪ.
ಹ್ಞೂ
ಅಂದರೆ ಎಷ್ಟು ಆಸ್ಪತ್ರೆಯಲ್ಲಿ ಎಷ್ಟು ಸಮಯ ಕಳೆದು, ಅಂದರೆ ಒಂದೇ ಸಾರಿ ಹಂಗಾಯ್ತಾ ಅಥವಾ ತುಂಬ ದಿನದಿಂದ ಆ ರೀತಿ ಆಗ್ತಿತ್ತ?
ಒಂದು ಇಲ್ಲ ಸರ್, ಒಂದೇ ಸರಿ ಹಂಗ ಆಗ್ಬಿಡ್ತು ಸರ್, ತೀರೋಗ್ಬಿಟ್ರು ಸರ್. ಆಸ್ಪತ್ರೆಗೆ ಹಾಕೊಂಡು ಹೋದ್ವಿ, ಆ ಅಂಬ್ಲಿಲ್ಲ ಹೂ ಅಂಬ್ಲಿಲ್ಲ ಸರ್.
ಓ, ಅಂದರೆ ಅವಕಾಶವೇ ಸಿಗಲಿಲ್ಲ ನಿಮ್ಗೆ ಉಳಿಸ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಸಿಗ್ಲಿಲ್ಲ ಸರ್.
ಹ್ಞೂ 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 ನೀವು ಅಂದರೆ ನಿಮ್ಮ ನಿಮ್ಮ ಮನೇಲಿ ಇಟ್ಕೊಂಡಿದ್ರಾ?
ಊರ್ಗೆ ಹಾಸ್ಪಿಟ್ಲಿಗೆ ಹಾಕೊಂಡು ಹೋಗಿದ್ದು ಸರ್, ಬಳ್ಳಾರಿಗೆ ಸರ್.
ಓ ಹೌದಾ?
ಹ್ಞೂ ಸರ್.
ಆಗಲಿ, ಇರಲಿ, ಅವರ ಆಶೀರ್ವಾದ ಇರಲಿ, ಏನೇ ಆಗಲಿ ತೊಂದರೆ ಇಲ್ಲ.
ಹ್ಞೂ
ಭಗವಂತ ಅಂದರೆ ಆಯಸ್ಸು ಋಣ ಮುಗಿದ ಮೇಲೆ ಸುತ್ತಲೂ ಐವತ್ತು ಜನ ಡಾಕ್ಟ್ರ್ ಇದ್ರೂ ಬದುಕಿಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ?
ಹ್ಞೂ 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 ಹೌದು ಹೌದು ಸರ್.
ಋಣ ಇದ್ದಷ್ಟೇ ಜೀವನ.
ಹ್ಞೂ ಹೌದು ಸರ್.
ಅಂದರೆ ನಮ್ಮ ಪ್ರಯತ್ನ ತಗೊಂಡು ಹೋಗೋದು, ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋದು, ತಾಯಿಯನ್ನು ಪ್ರೀತಿಯಿಂದಲೋ ಮನುಷ್ಯ ಅನ್ನೋ ಪ್ರೀತಿಯಿಂದಲೋ ಅಥವಾ ಅದು ಒಂದು ಜೀವ ಅಲ್ವಾ ಅನ್ನೋ ಪ್ರೀತಿಯಿಂದಲೋ ನಾನಾ ರೀತಿ.
ಹ್ಞೂ ಹ್ಞೂ ಸರ್.
ನಿಮ್ಮ ತಾಯಿ ಮಾತ್ರ ಅಲ್ಲ, ಅಲ್ಲೆಲ್ಲೋ ರಸ್ತೆಯಲ್ಲಿ ಯಾರೋ ಒಬ್ಬರು ಬಿದ್ದು ಒದ್ದಾಡ್ತಿದ್ರೆ ನೀವು ಅವರನ್ನು ಬದುಕಿಸೋ ಪ್ರಯತ್ನ ಮಾಡೇ ಮಾಡ್ತೀರ, ಹೌದಲ್ವಾ? ಆದರೆ ತಾಯಿ ಆದ್ರೇನು ಹೊರಗಡೆಯವರಾದ್ರೇನು ವಿಧಿಗೆ ಸಂಬಂಧಿಕರಲ್ಲ.
ಹೌದು ಸರ್, ಹೌದು. ಹ್ಞೂ
ನಮಗೆ ಮಾತ್ರ ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಣ್ಣ, ನಮ್ಮ ಮಕ್ಕಳು, ನಮ್ಮ ಬಂಧು ಬಳಗ. ಆದರೆ ಕಾಲಕ್ಕೆ, ವಿಧಿಗೆ ಅದು ಯಾವುದೂ ಇಲ್ಲ.
ಹ್ಞೂ ಎಲ್ಲರೂ ಹೌದು, ಎಲ್ಲರೂ ನಮ್ಮವರೇ ಸರ್.
ಅದಕ್ಕಿರೋದೇನು?
ಎಲ್ಲ ಬಂಧು ಬಳಗನೇ, ಎಲ್ಲ ಇಲ್ಲಿ ಲೋಕದಾಗಿರೋರೆಲ್ಲ ಬಂಧು ಬಳಗನೇ.
ಹೌದು ಹೌದು. ಹಾಗಾಗಿ ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅನ್ನೋ ತೃಪ್ತಿ ನಿಮಗಿದೆಯಾ?
ಹ್ಞೂ ಹ್ಞೂ ಇದೆ ಸರ್, ಇದೆ.
ನೋಡ್ಕೊಂಡಿದ್ರೆ ಚೆನ್ನಾಗಿ?
ಚೆನ್ನಾಗಿ ನೋಡ್ಕೊಂಡಿದ್ವಿ ಸರ್. ನಮ್ಮ ಅಮ್ಮ, ನಾವು ಇಲ್ಲಿ ಬೆಂಗಳೂರಾಗಿದ್ವಿ, ಊರಲ್ಲಿ ಇದ್ರು ಸರ್. ನಮ್ಮ ಸೆಂಟ್ರನ್ ಹತ್ರ ಇದ್ಲು ಸರ್.
ಹ್ಞೂ, ಅದಕ್ಕೆ ಹೇಳಿದೆ. ಅಂದರೆ ನಿಮ್ಮ ತಮ್ಮ, ನಿಮ್ಮ ಅಣ್ಣನ ಬಳಿ ಇದ್ದರು, ತಮ್ಮನ ಬಳಿ ಇದ್ದರು?
ಹ್ಞೂ ತಮ್ಮ ತಮ್ಮ ಸರ್.
ಹ್ಞೂ, ಈಗ ಕಡ್ಕಡೆಯಲ್ಲಿ ನಿಮ್ಮ ಬಳಿ ಬಂದಿದ್ದ?
ಬಂದಿಲ್ಲ ಸರ್, ನಮ್ಮ ಹತ್ರನೇ ಇರೋಕ್ಕೆ ಇಷ್ಟ ಇರ್ತಿರ್ಲಿಲ್ಲ. ಸೆಂಟ್ರನು ಲಾಸ್ಟವನು ಅವ್ ಇಷ್ಟ ಅಂದ್ರೆ.
ಓ, ನಿಮ್ಮ ನಿಮಗೆ ನೋಡ್ಕೊಳ್ಳಿಕ್ಕೆ ಅವಕಾಶ ಕೊಡಲೇ ಇಲ್ಲ.
ಹಾ ಕೊಡ್ಲಿಲ್ಲ. ಬ ಬಾರಮ್ಮ ಇಲ್ಲೇ ಇರೋ ಅಂತಂದ್ರೆ, ಏ ಇಲ್ಲಪ್ಪ ನನಗೆ ಅವ್ನು ನಡುಲನು ಸಣ್ಣನು, ನಾನು ಅಲ್ಲೇ ಇರ್ತೀನಿ ಹೋಗಿ, ಮೂವರು ಮಕ್ಳಾಗ ನೋಡ್ಕೊಂತೀನಿ ಅವ್ರನ್ನೆಲ್ಲ ಸಾಕ್ತೀನಿ ಅಂತ ಹೇಳ್ತಿದ್ರು ಸರ್. ನಮ್ಮ ಹತ್ರನ ನಮ್ಮ ಮೇಲೆ ಇಷ್ಟನೇ ಇರ್ತಿರ್ಲಿಲ್ಲ ಸರ್.
ಹ್ಞೂ, ಹಾಗಾಗಿ ಹೋಗಿ ನೋಡ್ಕೊಂಬರ್ತಿದ್ರಾ?
ಹ್ಞೂ ಸರ್, ಹ್ಞೂ ಸರ್, ಹೋಗಿಲ್ಲ ಸರ್, ನೋಡ್ಕೊ ಬರಕ್ಕೆ ಹೋಗಿಲ್ಲ ಸರ್, ತುಂಬಾ ದಿನ ಆಯ್ತು ಸರ್.
ಅಯ್ಯೋ ಹೌದಾ?
ಹ್ಞೂ ಸರ್.
ಹ್ಞೂ, ಹಂಗಾದ್ರೆ ಆಸ್ಪತ್ರೆಗೆ ಸೇರಿಸಿ ಆದಮೇಲೆ ಅಥವಾ ಪ್ರಾಣ ಹೋದ ಮೇಲೆ ನೀವು ಅಲ್ಲಿಗೆ ಹೋಗಿದ್ದ ಹಂಗಾದರೆ?
ಹ್ಞೂ ಹ್ಞೂ ನಾವು ಬಸ್ಸಲ್ಲಿ ಹೋಗ್ತಿದ್ವಿ ಸರ್, ಅಲ್ಲಿಗೆ ಪ್ರಾಣ ಹೋಗ್ಬಿಡ್ತು ಸರ್. ಪ್ರಾಣ ಗೊತ್ತಾಯ್ತು ಚೆನ್ನಾಗಿಲ್ಲ ಅಂತ ಹೇಳಿದ್ರು.
ಹ್ಞೂ,
ನಾವು ಬಸ್ಸಲ್ಲಿ ಹೋಗ್ತಿದ್ವಿ ಸರ್, ಬಸ್ಸಲ್ಲೇ ಗೊತ್ತಾಯ್ತು ಸರ್ ಪ್ರಾಣ ಹೋಗ್ಬಿಡ್ತಾನೆ ಸರ್.
ಅರ್ಥಾತ್ ಆರೋಗ್ಯವಾಗಿರುವ ಅಥವಾ ಜೀವಂತವಾಗಿರೋ ತಾಯಿಯನ್ನು ಈ ಹಿಂದೆ ಎಷ್ಟು ತಿಂಗಳ ಹಿಂದೆ, ಎಷ್ಟು ವರ್ಷಗಳ ಹಿಂದೆ ನೀವು ನೋಡಿದ್ದು?
ಹ್ಞೂ ನಾವು ಒಂದು ಐದಾರು ವರ್ಷ, ಒಂದು ಐದಾರು ತಿಂಗಳು ಆಯ್ತು ಸರ್.
ಅಂದರೆ ಜೀವಂತವಾಗಿರೋ ತಾಯಿ ಅಥವಾ ಆರೋಗ್ಯವಾಗಿರೋ ತಾಯಿಯನ್ನು ನೀವು ಭೇಟಿ ಮಾಡಿ ಒಂದು ಐದು ತಿಂಗಳಾಗಿತ್ತಾ?
ಹ್ಞೂ ಹ್ಞೂ ಒಂದು ಐದು ತಿಂಗಳು ಆಗಿತ್ತು ಸರ್.
ಬಟ್ ಆ ಮಧ್ಯೆ ಹೋಗ್ಲಿಕ್ಕೆ ಅವಕಾಶವೇ ಸಿಗಲಿಲ್ಲ ಅಥವಾ ಅಂಥದ್ದೊಂದು ವಾತಾವರಣ ಕೂಡ ಬರಲಿಲ್ಲ ಅಥವಾ ಏನು ನೀವು ಹೋಗೋಕ್ಕಾಗಲಿಲ್ಲ ನಿಮಗೆ?
ಹ್ಞೂ ಹೋಗಕ್ಕೆ ಆಗ್ಲಿಲ್ಲ ಸರ್.
ಅಂದರೆ ನೀವು ಕಡೆಯಲ್ಲಿ ನೋಡಿದ್ದವ್ರ ಹೆಣವನ್ನು.
ಹ್ಞೂ ಸರ್.
ಬಟ್ ನಾನು ನೋಡ್ಕೊಳ್ಳೋಕೆ ಆಸೆ ಇದ್ದರೂ ಅವರೇ ಒಪ್ಪಲಿಲ್ಲ ಅನ್ನೋದೇನೋ ಸರಿ ಇದೆ, ಅದರಲ್ಲಿ ಯಾವ ದೋಷವೂ ಇಲ್ಲ.
ಹಾಂ
ಆದರೆ ನಾನೇನೋ ಅಹಂಕಾರದಿಂದ ಅಥವಾ ನಾನೇನೋ ದುರ್ಬುದ್ಧಿಯಿಂದ ಅವ್ರನ್ನ ನೋಡ್ಕೊಳ್ಳೋಕೆ ನಾನು ಮುಂದೆ ಆಗಲಿಲ್ಲ ಅನ್ನೋದಿದ್ದರೆ ಅದನ್ನು ಮುಂದೆ ಅನುಭವಿಸ್ಕೊಳ್ತೀರ. ಇಲ್ಲ ಗುರುಗಳೇ, ನಾನು ನೋಡ್ಕೊಳ್ಳಿಕ್ಕೆ ಕರೆದೆ ಆದರೆ ಅವರು ಅದಕ್ಕೆ ಒಪ್ಪಲಿಲ್ಲ ಅಂದರೆ ಅದರಲ್ಲಿ ಯಾವ ದೋಷವೂ ಇಲ್ಲ.
ಒಪ್ಲಿಲ್ಲ ಸರ್, ಅವರೇ ಒಪ್ಲಿಲ್ಲ ಸರ್.
ಆಯಿತು, ಎಲ್ಲ ನಡೆಯುತ್ತೆ ಬದುಕಲ್ಲಿ.
ಹ್ಞೂ
ಒಂದು ಮೂರ್ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳಿದ್ದಾಗ ಹಿಂಗೆ ಇಲ್ತಾವೆಲ್ಲ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋದು ನಡೆಯುತ್ತೆ ಬದುಕಲ್ಲಿ, ಅಲ್ವಾ?
ಹ್ಞೂ ಹೌದು ಸರ್, ಹೌದು ಸರ್.
ಆದರೆ ಪರವಾಗಿಲ್ಲ. ಈಗ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ಅವರು ನಿಮ್ಮನ್ನು ಇವತ್ತು ಬಿಟ್ಟು ಹೋಗಿದ್ದಾರೆ, ಅವರು ಒಂಚೂರು ಮುಂದೆ ಹೋಗ್ಯಾರೆ, ನಾವು ನೀವು ಒಂಚೂರು ಹಿಂದೆ ಹೋಗೋದು, ಎಲ್ಲರೂ ಹೋಗೋದು ಇದ್ದೇ ಇದೆ, ಹೌದಲ್ವಾ?
ಹ್ಞೂ ಹೌದು ಹೌದು ಸರ್.
ಆದರೆ ಮನುಷ್ಯ ಹೀಗೊಂದು ದಿವಸ ಹೋಗೋದು ಅನ್ನೋದಾದರೆ ನಾನು ಯಾವುದ್ಯಾವುದೋ ಕಾರಣಗಳಿಗೆ ಮನ್ ತುಂಬ ದ್ವೇಷಿಸಬಾರ್ದು, ದೂರ ಇಡಬಾರ್ದು.
ಹ್ಞೂ
ಯಾಕೆ ನಾಳೆ ಫೋನು, ಅಯ್ಯೋ ಹಬ್ಬಕ್ಕೆ ಬರ್ರಪ್ಪ, ಹಬ್ಬಕ್ಕೆ ಬರ್ರಪ್ಪ ಅಂತಲೇ ಫೋನ್ ಬರುತ್ತೆ ಅಂತ ಇಲ್ಲ, ಅಯ್ಯೋ ಸತ್ತೋಗ್ಬಿಟ್ರು ಮಣ್ಣಿ ಬರ್ರಪ್ಪ ಅಂತಲೂ ಫೋನ್ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಹಿಂಗಿರಬೇಕಾದ್ರೆ ನಾಳೆ ದಿನ ಇದು ನಿಮಗೊಂದು ಪಾಠ. ನಿಮ್ಮ ಸ್ನೇಹಿತರು ಯಾರೋ ಇರ್ಬೋದು, ನಿಮ್ಮ ಮಕ್ಕಳು, ನಿಮ್ಮ ಹೆಂಡ್ತಿನೋ, ನಿಮ್ಮ ಬಂಧು ಬಳಗನೋ, ಯಾರ ಮೇಲೂ ದ್ವೇಷ ಬೇಡ. ಸಾಧ್ಯವಾದರೆ ಆಗಾಗ ಹೋಗಿ ಮುಖ ನೋಡ್ಕೊಂಡು ಬರೋದನ್ನು ರೂಢಿ ಮಾಡ್ಕೊಳ್ಬೇಕು. ಯಾಕಂದರೆ ಯಾವಾಗ ಯಾರು ಹೋಯ್ತಾರೋ ಗೊತ್ತಿಲ್ಲ.
ಹ್ಞೂ ಹೌದು ಹೌದು ಸರ್.
ಈಗ ನೋಡಿ, ನಿಮ್ಮ ತಾಯಿದೇ ನೋಡ್ಕೊಂಡ್ರಲ್ಲ, ಏನೋ ಇತ್ತು ಮನಸ್ತಾಪಗಳು, ಅಯ್ಯೋ ಬರಲ್ವಲ್ಲ ಅನ್ನೋ ಬೇಜಾರು ನಿಮಗಿದ್ರೆ, ಏ ಇವನು ನಮಗಿಷ್ಟ ಇಲ್ಲ, ನನಗೆ ಚಿಕ್ಕ ಮಕ್ಕಳೇ ಮುಖ್ಯ, ನನಗೆ ಇವನು ಅಷ್ಟು ಮುಖ್ಯ ಅಲ್ಲ ಅನ್ನೋದು ಅವ್ರ ತಲೆಯಲ್ಲಿತ್ತೋ ಏನೋ ಏನೋ ಇತ್ತು.
ಹ್ಞೂ ಹ್ಞೂ
ಮನುಷ್ಯ ನಮ್ಮನ್ನು ಮನುಷ್ಯ ಮನುಷ್ಯನ ನಡುವೆ ಅಹಂಕಾರದ ಗೋಡೆಗಳು. ಈಗ ನೋಡಿ, ಈ ಹೆಣ ನೋಡ್ಕೊಂಡು ಬರೋ ಥರ ಆಯಿತು.
ಹ್ಞೂ ಹ್ಞೂ ಹೌದು ಸರ್.
ಇರಲಿ, ತಪ್ಪಿಲ್ಲ. ಆದರೆ ಬದುಕಲ್ಲಿ ಒಂದು ಪಾಠ ಕಲಿಬೇಕು. ಹೌದಪ್ಪ, ಯಾರನ್ನೂ ದ್ವೇಷಿಸಿ ಫಲ ಇಲ್ಲ. ಯಾಕಂದರೆ ತಡೆಯಪ್ಪ, ನಾನೇನೋ ಐನೂರು ವರ್ಷ ಬದುಕೋನು, ಅವರೆಲ್ಲ ಇಪ್ಪತ್ತು ಮೂವತ್ತು ವರ್ಷಕ್ಕೆ ಹೋಗ್ಬಿಡೋರು ಅಂದರೆ ದ್ವೇಷ ಸಾಧಿಸಪ್ಪ, ನೀನಿರೋದು ಐನೂರು ವರ್ಷ ಸಾಧಿಸು ಅಂತ ಹೇಳ್ಬೋದು.
ಹ್ಞೂ
ಆದರೆ ಹಂಗಿಲ್ವಲ್ಲ ಜೀವನ.
ಹಾಂ ಹೌದು. ಇಲ್ಲ ಸರ್, ಯಾವಾಗೋ ಐವತ್ತು ಅರವತ್ತು ಅಷ್ಟು ಲಾಸ್ಟ್.
ನಾಳೆ ಅಷ್ಟೇ ಹಿಂಗಿರ್ಬೇಕು. ಐವತ್ತು ಅರವತ್ತು ಅಂತ ಖಾತ್ರಿ ಏನಿದೆ?
ಹ್ಞೂ ಏನಿಲ್ಲ, ಯಾವಾಗ ಅಂದ್ರೆ ಅವಾಗ ಕಲ್ಪಿಸಿದ್ರೆ ಹೋಗ್ತಾ ಇರ್ಬೇಕು, ಗಂಟು ಮೂಟೆ ಕಟ್ಕೊಂಡು.
ಓ ಹೋಗ್ತಾ ಇರ್ಬೇಕು. ಹಾಗಾಗಿ ತಾಯಿ ಭಗವಂತನಲ್ಲಿ ಅಂದರೆ ಎಲ್ಲಿಂದ ಬಂದಿದ್ಲೋ ಅಲ್ಲಿಗೆ ಹೋಗಿ ಸೇರಿದ್ದಾಳೆ.
ಹಾಂ
ಈಗ ಆ ಜೀವಕ್ಕೂ ಆ ಜೀವಕ್ಕೆ ಓ ಇವ್ರು ನನ್ನ ಮಕ್ಕಳು ಮೊಮ್ಮಕ್ಕಳು ಅನ್ನೋದು ಆ ಜೀವಕ್ಕಿಲ್ಲ.
ಹ್ಞೂ
ಯಾಕೆ? ದೇಹದೊಳಗಡೆ ಇದ್ದಾಗ ಮಾತ್ರ ಆ ಎಲ್ಲ ಸಂಬಂಧಗಳು ಅವ್ರಿಗಿದ್ದು.
ಹಾಂ
ಈಗ ಅವರು ಪಂಚಭೂತಗಳಲ್ಲಿ ಲೀನವಾಗಿರೋದ್ರಿಂದ ಈಗ ಅವರಿಗೆ ನಾವು ಈ ಮನೆಯವರು, ನನ್ನ ಮಕ್ಕಳಿವರು, ನನ್ನ ಮೊಮ್ಮಕ್ಕಳಿವರು, ಅದು ಯಾವುದು ಅವ್ರಿಗೆ ಅರಿವಿರಲ್ಲ.
ಹಾಂ
ಅಂದರೆ ಈಗ ಕಾವೇರಿ ನದಿ ಹರಿತಾ ಇದೆ, ಹರಿಯೋ ಸಮಯದಲ್ಲಿ ಓ ಇದು ಕಾವೇರಿ ನದಿ ಅಂತ ಹೇಳ್ತೀವಿ.
ಹ್ಞೂ ಹೌದು ಸರ್.
ಅದು ಹರಿದು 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 ಅಲ್ಲೆಲ್ಲೋ ಹೋಗಿ ಅರಬ್ಬಿ ಸಮುದ್ರಕ್ಕೆ ಸೇರಿಕೊಳ್ಳುತ್ತೆ ಅಥವಾ ಬಂಗಾಳ ಕೊಲ್ಲಿಗೆ, ಅಂದ್ರೆ ಒಂದು ಸಮುದ್ರದೊಳಗಡೆ ಸೇರಿಕೊಂಡ ಮೇಲೆ, ಅಂದರೆ ಅಂಥ ಹತ್ತಾರು ನದಿಗಳು ಸೇರಾದ ಮೇಲೆ ಒಂದು ಸಮುದ್ರ ಆಗುತ್ತೆ, ಹೌದಲ್ಲ?
ಹ್ಞೂ ಹೌದು ಹೌದು ಅಣ್ಣ.
ಆ ಸಮುದ್ರದ ಒಳಗಡೆ ಹೋಗ್ಬಿಟ್ಟು ಓ ಇದು ಕಾವೇರಿ ನೀರು, ಓ ಇದು ಬ್ರಹ್ಮಪುತ್ರ ನೀರು, ಇಲ್ಲ, ಸಮುದ್ರದೊಳಗಡೆ ಸೇರಿ ಆದಮೇಲೆ ನದಿಯ ಹೆಸರೇ ಮಾಯವಾಗ್ಬಿಡುತ್ತೆ, ಅದು ಸಮುದ್ರ ಅಷ್ಟೇ.
ಹ್ಞೂ, ಸಮುದ್ರ ಅಣ್ಣ.
ಓ ಹಂಗೆ ತಾಯಿ ಭಗವಂತನಲ್ಲಿ ಲೀನವಾದ ಮೇಲೆ ನಿಮಗೆ ತಾಯಿ ಇರ್ಬೋದು, ಆದರೆ ಆತ್ಮದ ದೃಷ್ಟಿಯಿಂದ ಅದು ಈ ದೊಡ್ಡ ಸಾಗರಕ್ಕೆ ಸೇರಿ ಹೋಗ್ಬಿಟ್ಟಿದೆ, ಅದಕ್ಕೆ ಈಗ ಹೆಸರಿಲ್ಲ.
ಹ್ಞೂ ಹಾಂ ಹೌದು ಸರ್.
ನಿಮಗೇನೋ ಓ ನಮ್ಮ ತಾಯಿ ಹಿಂಗೆ ಈ ಹೆಸರಲ್ಲೊಬ್ಬರು ನಮ್ಮ ತಾಯಿ ಅಂತ ಇದ್ದರು, ಫೋಟೋ ನೋಡಿ ಇಲ್ಲಿದೆ ಹಿಂಗೆ ಅಂತ ನಮಗೆ ಬದುಕಿರೋರ್ಗೆ ಅದು ಮಾತ್ರ ಅದೊಂದು ನದಿ.
ಹ್ಞೂ ಹ್ಞೂ
ಆದರೆ ಅದು ಈ ಸಗು ಬ್ರಹ್ಮಾಂಡ ಅನ್ನೋ ಸಾಗರಕ್ಕೆ ಸೇರಿ ಆದಮೇಲೆ ಅದಕ್ಕೆ ಹೆಸರಿಲ್ಲ ಈಗ, ಅದು ಆತ್ಮ ಅಷ್ಟೆ.
ಹಾಂ ಹೌದು ಸರ್, ಹೌದು ಹೌದು.
ಹಾಗಾಗಿ ನಾವೆಲ್ಲರೂ ಒಂದು ದಿವಸ ಆ ಕಾಣದ ಕಡಲನ್ನು ಸೇರ್ಕೊಳ್ಳೋದೇ ಹೌದು. ಅಂದಮೇಲೆ ಹೌದಪ್ಪ, ನನ್ನ ತಾಯಿ ಮುಖವನ್ನು ಆಗಾಗ ಹೋಗಿ ನೋಡ್ಕೊಂಬರೋ ಪ್ರಯತ್ನವೂ ನಾನು ಮಾಡಲಿಲ್ಲ, ಅಥವಾ ಯಾಕೋ ಅವರು ಅದಕ್ಕೆ ಅವಕಾಶ ಕೊಡಲಿಲ್ಲ.
ಹ್ಞೂ ಹ್ಞೂ
ಸರಿ, ಇನ್ನು ಮುಂದೆ ನಾನು ನನ್ನ ಮಕ್ಕಳು ಜೊತೆ ಅಥವಾ ನನ್ನ ಸಂಬಂಧಿಕರ ಜೊತೆ ನನ್ನ ಏನು ನಾಳೆ ದಿನ ಯಾರ ಜೊತೆನೂ ಈ ಥರ ಏನು ತಪ್ಪು ಮಾಡ್ಕೊಳ್ಳೋಕೆ ಹೋಗಬಾರ್ದು.
ಹ್ಞೂ
ಅವರಿಗೆ ನೀವು ಇಷ್ಟ ಇಲ್ಲ ಅಂದರೆ ಅದೇನು ಮಾಡಲಿಕ್ಕಾಗಲ್ಲ.
ಹ್ಞೂ
ಬಟ್ ನಮ್ಮ ಅಹಂಕಾರದಿಂದ, ನಮ್ಮ ಚಿಕ್ಕ ಬುದ್ಧಿಗಳಿಂದ ನಾವು ಬೆ ಜ ನಮ್ಮವರನ್ನು ದೂರ ಇಡ್ ಇಡಬಾರ್ದು. ಯಾಕೆ? ನಾಳೆ ಏನೋ ಎದ್ದಾಗ ಬಿದ್ದಾಗ ಅವರೇ ಬರಬೇಕಲ್ವೇ ನೋಡೋಕೆ.
ಹೌದು ಸರ್.
ಹ್ಞೂ ಇರಲಿ, ಅದು ಯಾವುದು ನಿಮಗೆ ಬಾಧಿಸುವುದಿಲ್ಲ.
ಹ್ಞೂ
ಬಟ್ ಆ ತಾಯಿಗೆ ಯಾಕೋ ಇಷ್ಟ ಇರಲಿಲ್ಲ ಅಂತ ಹೇಳಿದ್ರಿ, ಹಾಗಾಗಿ ಇಲ್ಲಿ ನಿಮ್ಮ ದೋಷವೇನೂ ಇಲ್ಲ. ಆದರೆ ಏನಾಗ್ಬಿಡುತ್ತೆ, ಬದುಕಿದ್ದಾಗ ಒಂದು ಕೆ ಜಿ ಹಣ್ಣು ಕೊಡಿಸಿ, ತಗಳಮ್ಮ ಸೇಬೆಹಣ್ಣು ತಿನ್ನು, ತಗಳಮ್ಮ ಒಂಚೂರು ಊಟ ಮಾಡು, ತಗಳಮ್ಮ ಒಂಚೂರು ಚೆನ್ನಾಗಿ ತಿಂದು ಉಂಡು ಇರು ಅಂತ ನೋಡ್ಕೊಳ್ಳದೆ ಇರೋರು ಈ ಮಹಾಲಯ ಅಮಾವಾಸ್ಯೆ ದಿನ ತಾಯಿ ಸತ್ತೋಗಿರೋರಿಗೆ ತಂದು ಏನು ಹಣ್ಣು ಹಂಪಲಿಟ್ರು ಏನು ಪ್ರಯೋಜನ?
ಹಾಂ ಏನು ಪ್ರಯೋಜನ ಏನು ಪ್ರಯೋಜನ ಇಲ್ಲ ಸರ್.
ನಾನು ಯಾಕೆ ಕೇಳಿದೆ ಅಂದರೆ,
ವ್ಯರ್ಥ. ಹ್ಞೂ
ಬದುಕಿದ್ದಾಗ ನೀವು ಚೆನ್ನಾಗಿ ನೋಡಿಕೊಂಡು ಆಮೇಲೆ ನೀವು ಯಾವ ಪೂಜೆ ಮಾಡದೇ ಇದ್ರೂ ಏನು ಕಳ್ಕೊಳ್ಳೋಂಗಿಲ್ಲ.
ಹ್ಞೂ ಎಲ್ಲ ವ್ಯರ್ಥ ಸರ್, ಇವಾಗ ಏನೂ ಇಲ್ಲ, ವ್ಯರ್ಥ ಎಲ್ಲ, ಜೀರೋ.
ಹ್ಞೂ ಅಷ್ಟೇ ಜೀವನ.
ಹ್ಞೂ ಹ್ಞೂ ಸರ್.
ಎಷ್ಟು ಅದೊಂಥರ ಬೆಳಗ್ಗೆ ಬೆಳಗಿನ ಸಮಯದಲ್ಲಿ ಮ ಆ ಗಿಡದ ಆ ಸಸಿಗಳ ಗಿಡದ ಎಲೆಯ ಮೇಲೆ ಇಬ್ಬನಿ ಇಬ್ಬನಿ ನೋಡಿದ್ದೀರಲ್ಲ,
ಹ್ಞೂ ಸರ್, ಹ್ಞೂ ಸರ್.
ಈ ಎಲೆ ಮೇಲೆ ಕೂತಷ್ಟು ಸಮಯ ಮಿರ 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 ವಜ್ರ ಹೊರಳ್ದಂಗೆ ಒಳದಂಗೆ ಹೊಳಿತಾ ಇರುತ್ತೆ.
ಹ್ಞೂ ಹೌದು ಸರ್.
ಎಲೆ ಮೇಲೆ ಇದ್ದಷ್ಟು ಇಬ್ನಿ ಇಬ್ನಿ ಮಿಂಚ್ತಾ ಇರುತ್ತೆ.
ಹ್ಞೂ
ಅದೊಂಚೂರು ಎಲೆಯಿಂದ ಜಾರಿ ಕೆಳಗಡೆ ಬೀಳ್ತು ಅಂದರೆ ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗಲ್ಲ. ಹಂಗೆ ಮನುಷ್ಯನ ಜೀವನ ಗುಳ್ಳೆ, ನೀರ ಗುಳ್ಳೆ, ಅದು ಯಾವಾಗ ಟಪ್ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಗೊತ್ತಿಲ್ಲ ಸರ್. ಹೌದು ಸರ್.
ಹಾಗಾಗಿ ಮಕ್ಕಳ ಮಕ್ಕಳನ್ನಾಗಲಿ ಹೆಂಡತಿಯನ್ನಾಗಲಿ ಇನ್ಯಾರನ್ನೇ ಆಗಲಿ ಬದುಕಿದ್ದಾಗಲೇ ಅವರಿಗೆ ನಮ್ಮ ಕೈಲಾದಷ್ಟು ಒಂಚೂರು ಪ್ರೀತಿ, ಒಂಚೂರು ಕಾಳಜಿ, ಏನೋ ಉಣಿಸಿ ತಿಣಿಸಿ ಚೆನ್ನಾಗಿ ಮಾ ಒಳ್ಳೆ ಮಾತಾಡ್ಕೊಂಡು ಜೊತೆ ಇರಬೇಕೇ ಹೊರತು ನಾಳೆ ಏನೋ ಮಕ್ಕಳಿಗೇನೋ ಆಯಿತು, ಹೆಂಡ್ತಿಗೇನೋ ಆಯಿತು, ಸಂಬಂಧಿಕರಿಗೇನೋ ಆಯಿತು, ಬದುಕಿದ್ದಾಗ ಹಾವು ಮುಂಗ್ಸಿ ಥರ ಇದ್ಬಿಟ್ಟು ಸತ್ತ ಮೇಲೆ ಅಯ್ಯಯ್ಯೋ ಅಂತ ಹೋಗಿ ಅವ್ರ ಹೆಣದ ಮುಂದೆ ಅವರನ್ನು ಹೊಗಳ್ತಾ ಕೂತ್ಕೊಂಡ್ರೆ ಏನು ಬಂತು?
ಹ್ಞೂ ಹ್ಞೂ ಏನಿಲ್ಲ ಸರ್, ಎಲ್ಲ
ಇವತ್ತು ಜ ನೋಡಿ ಎಷ್ಟೋ ಸಾರಿ ನಿಮ್ಮೂರಲ್ಲಿ ಯಾರಾದರೂ ಸತ್ತ ಅಲ್ಲಿ ಸತ್ತು ಮಲಗಿರ್ತಾನೆ, ಅವನ ಅವನ ಮುಂದಕ್ಕೆ ಹೋಗ್ಬಿಟ್ಟು ಅಯ್ಯೋ ಮೊನ್ನೆ ಅದೇನೋ ಸಹಾಯ ಮಾಡ್ತಿದ್ದ, ಅಯ್ಯೋ ಮೊನ್ನೆ ಅವನು ಎಂಥ ಒಳ್ಳೆ ಸಹಾಯ ಮಾಡಿದ್ದ, ಅಥವಾ ಊರ್ನೂರ ಹತ್ರ ಎಲ್ಲ ಚೆನ್ನಾಗಿದ್ದ, ಅಯ್ಯೋ ಇಂಥ ಹುಡುಗ ಇಂಥ ಮನುಷ್ಯ ಮತ್ತೆ ಬರ್ತಾನ, ಇದೆಲ್ಲ ಹೆಣದ ಮುಂದೆ ಹೇಳ್ತಾರೆ. ಬದುಕಿರೋರ್ ಮುಂದೆ ಒಂದೊಳ್ಳೆ ಮಾತು ಯಾರೂ ಹೇಳಲ್ಲ.
ಯಾರು ಹೇಳೋದು ಸರ್. ಹೌದು ಸರ್.
ಸತ್ತು ಹೆಣದ ಮ್ಯಾಕ್ ಒಂದು ಒಳ್ಳೆ ಹೂನಾರ ಹಾಕ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ಬಿಟ್ಟು ಅಯ್ಯೋ ಎಂಥ ಒಳ್ಳೆ ಮನುಷ್ಯ, ಅಯ್ಯೋ ಇನ್ನೂ ನಾಲ್ಕು ದಿನ ಇರಬೇಕಿತ್ತು. ಅದೇ ಬದುಕಿದ್ದಾಗಿ ಮಾತು ಹೇಳ್ಬಿಟ್ಟಿದ್ರೆ ಅವನ ಆತ್ಮವಿಶ್ವಾಸ ಹೆಚ್ಚಾಗಿ ಅವನಲ್ಲಿರೋ ನೆಗೆಟಿವ್ ಎಲ್ಲ ಹೊರಟೋಗಿ ಅವನು ಇನ್ನೂ ನಾಲ್ಕು ದಿವಸ ಬದುಕ್ತಿದ್ನೇನೋ, ಅಯ್ಯೋ ನನ್ನನ್ನೆಲ್ಲ ಇಷ್ಟು ಹೊಗಳ್ತಾರಲ್ಲಪ್ಪ ಅಂತ ಏನೋ ಖುಷಿಯಾಗಿ ಇನ್ನೂ ನಾಲ್ಕು ದಿನ ಬದುಕ್ತಾ ಇದ್ದ.
ಹ್ಮ್ ಹೌದು ಸರ್, ಹೌದು.
ಬದುಕಿದ್ದಾಗ ಯಾರೂ ಹೇಳಲ್ಲ. ಸತ್ತ ಮೇಲೆ ಹೋಗ್ಬಿಟ್ಟು ಒಂದು ಹೂವಿನ ಹಾರ ಹಾಕ್ಬಿಟ್ಟು ಅಯ್ಯೋ ಎಂಥ ಬಂಗಾರದಂಥ ಮನುಷ್ಯ ಅಂತಾರೆ.
ಹ್ಮ್ ಹ್ಮ್ ಹ್ಞೂ ಸರ್, ಹೌದು, ಕರೆಕ್ಟ್ ಸರ್.
ಹಾಗಾಗಿ
ನೋಡಿ, ಪುನೀತ್ ರಾಜ್ಕುಮಾರ್ನ ಬದುಕಿದ್ದಾಗ ಯಾರು ಅಷ್ಟು ಒಳ್ಳೇದ್ ಮಾಡಿಲ್ಲ ಅಂತ ಹೇಳ್ತಿರ್ಲಿಲ್ಲ, ಸತ್ತ ಮೇಲೆ ಗೊತ್ತಾಯ್ತು.
ನೋಡಿ ಚೆನ್ನಾಗಿ ಹೇಳಿದ್ರಿ ನೀವು, ಹೌದು. ಆದರೆ ಅದು ಯಾರಾದರೂ ಅಷ್ಟೇ.
ಹಾ ಸತ್ ಹ್ಮ್ ಸತ್ತ ಮೇಲೆ ಅವ್ರು ಇಷ್ಟು ಒಳ್ಳೇದ್ ಮಾಡಿದಾರೆ ಅಂತ ಎಲ್ಲ ಗೊತ್ತಾಯ್ತು.
ಹಾಂ
ಮುಂಚೆ ಗೊತ್ ಬದುಕಿದ್ದಾಗ ಗೊತ್ತಿಲ್ಲ ಹಿಂಗ್ ಒಳ್ಳೇದ್ ಮಾಡ್ತಾರಂತ.
ಹೌದು. ಈಗ ದೇವರನ್ನು ಕೂಡ ಅಪ್ಪ ನೀನು ಭಗವಂತ, ನೀನು ಸರ್ವಶಕ್ತ, ನೀನು ಅದ್ಭುತ, ದೇವರನ್ನು ಯಾಕೆ ಹೊಗಳ್ತಾರೆ ಅಂದರೆ ಅವನು ಮುಂದಿಲ್ಲ ಅಂತ. ಈ ಮುಂದಿದ್ದಿದ್ರೆ ಅವನು ಹೊಗಳ್ತಿರ್ಲ ಬೇಕಾರೆ.
ಹೌದು ಸರ್.
ಹಾಗಾಗಿ ಇವತ್ತು ನಾನಂತೂ ಕಾರ್ಯಕ್ರಮದಲ್ಲಿ ಯಾರೋ ಒಬ್ಬರು ಬಂದು ಕತೆ ಹೇಳ್ಕೊಂಡ್ರು, ಅವರಲ್ಲಿ ಏನೋ ಅಲ್ಲಿ ಅನೇಕ ತಪ್ಪುಗಳಿರ್ಬೋದು, ಬಟ್ ಏನೋ ಒಳ್ಳೇದು ಕಾಣ್ತಾ ಈ ವಿಚಾರದಲ್ಲಿ ನೀವು ಅದ್ಭುತ ರೀ ಅಂತ ನಾನು ಹೇಳೇ ಕಳಿಸ್ತೀನಿ.
ಹ್ಮ್ ಹೌದು ಸರ್.
ಯಾಕೆ ಆ ಒಬ್ಬರ ಈಗ ಮಗ ಏನೋ ಒಂದೊಳ್ಳೆ ಮಾರ್ಕ್ಸ್ ತೆಗ್ದ, ಅಥವಾ ಏನೋ ಒಳ್ಳೆ ಸಂಸ್ಕಾರ ಕಲ್ತ, ಏನೋ ಒಂದು ಒಳ್ಳೆ ರೀತಿ ಸ್ಪೋರ್ಟ್ಸಲ್ಲಿ ಏನೋ ಗೆದ್ದ, ಏನೋ ಸಾಧಿಸ್ದ, ಏನೋ ಒಂದು ಮಾಡ್ದ, ಆವಾಗ ಏನೂ ಮಾತಾಡ್ದಿರೋ ಅಪ್ಪ ಎಲ್ಲೋ ಒಂಚೂರು ಲೇಟಾಗಿ ಬಂದ ಅಂತ ನಾಯಿಗೆ ಹೊಡೆದಂಗೆ ಹೊಡಿತಾನೆ.
ಹಾ ಹೌದು ಸರ್.
ಮಗ ಒಂಚೂರು ಯಶಸ್ಸು ಕಂಡಾಗಲೇ ಮಗನ ಬಗ್ಗೆ ಎಲ್ಲೋ ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ಮಗ ಕೇಳಿಸ್ಕೊಳ್ತಿದ್ದಾನೆ ಅನ್ನೋ ಥರನೇ, ಏ ಇಲ್ಲಪ್ಪ ನಮ್ಮ ಮಗ ಅದ್ಭುತ, ನಮ್ಮ ಮಗ ಒಳ್ಳೆಯವನು, ಯಾವ ಕೆಟ್ಟ ಸವಾಸಕ್ಕೆ ಹೋಗಲ್ಲ, ಮಗನಿಗೆ ಕೇಳಿಸೋ ಥರನೇ ಮಗನ ಬಗ್ಗೆ ಮನೆಗೆ ಬಂದವ್ರ ಹತ್ರ ಒಂಚೂರು ಹೊಗಳಬೇಕು. ಅದು ಮಗನ ಕಿವಿಗೆ ಬಿದ್ದಾಗ ಹೌದಪ್ಪ ನಮ್ಮ ಅಪ್ಪ ಅಮ್ಮ ನನ್ನ ಬಗ್ಗೆ ಇಷ್ಟೆಲ್ಲ ಕನಸು ಕಟ್ಕೊಂಡವರೇ, ಇಷ್ಟೆಲ್ಲ ಒಳ್ಳೇದು ಹೇಳ್ತಾರೆ ಅಂತ ಅವ್ನಿಗಿನ್ನೂ ಒಳ್ಳೆ ಬುದ್ಧಿ ಬರುತ್ತೆ. ಅದು ಬಿಟ್ಬಿಟ್ಟು ಬಂದವ್ರ ಹತ್ರ ಎಲ್ಲ ನಮ್ಮ ಮಗ ಇಂಥವನ ಅಂಥವನ ಹಂಗೆ ಹಿಂಗೆ ಅಂತ ಹೇಳ್ತಾ ಕೂತ್ಕೊಂಡ್ರೆ ಆ ಮಕ್ಳು ಇನ್ನೂ ಹಾಳಾಗ್ತವೆ.
ಹೌದು ಸರ್. ಹ್ಮ್ ಹೌದು ಸರ್.
ಇರಲಿ, ತಾಯಿಯನ್ನು ಅದೊಂದು ಮಾತೃವಿಯೋಗ ದುಃಖ ಇದ್ದಿದ್ದೇ.
ಹ್ಮ್
ದೇವರು ನಿಮಗೆ ಆ ಶಕ್ತಿ ಕೊಡಲಿ, ಆ ಆತ್ಮಕ್ಕೆ ಶಾಂತಿ ಸಿಗಲಿ.
ಹ್ಮ್
ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಪ್ರೀತಿಯಿಂದ ಇರಿ.
ಹ್ಮ್
ಜೀವನ ಇಷ್ಟೇ ಅಂತ ಗೊತ್ತಾಯ್ತಲ್ಲ. ಸೊ ಕರೆ ಬಂದಾಗ ನಾನು ಹೇಳಿದ್ನಲ್ಲ, ಮದುವೆಗೆ ಬನ್ನಿ, ಗೃಹಪ್ರವೇಶಕ್ಕೆ ಬನ್ನಿ, ನಾಮಕರಣಕ್ಕೆ ಬನ್ನಿ ಅಂತಲೇ ಕರೆ ಬರಲ್ಲ.
ಹ್ಞೂ ಸರ್.
ಅಯ್ಯೋ ಸತ್ತುಬಿಟ್ರು ಸಾವಿಗೆ ಬನ್ನಿ ಅಂತಲೂ ಕರೆ ಬರ್ತವೆ. ಅದು ಯಾವಾಗ ಬರ್ತವೋ ಗೊತ್ತಿಲ್ಲ.
ಹೌದು ಸರ್.
ಹಂಗಿರೋ ಹಂಗಿರಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಬದುಕಿ, ದೇವರು ನಿಮ್ಮನ್ನು ಚೆನ್ನಾಗಿಡಲಿ. ಶುಭವಾಗಲಿ, ಶುಭವಾಗಲಿ, ಆರೋಗ್ಯ ಕಾಪಾಡಿಕೊಳ್ಳಿ, ಒಳ್ಳೆಯದಾಗಲಿ.
ಹ್ಞೂ ಸರ್. ಸರ್ ಇದು ಸರ್.
ಅಯ್ಯೋ ಏನೋ ಹೇಳಲಿಕ್ಕೆ ಬಂದರು.
ಒಳ್ಳೆಯದಾಗಲಿ. ನೋಡಿ ಪಾಪ ಅವರು ತಾಯಿ ಕಳ್ಕೊಂಡಿದ್ದಾರೆ. ಏನಂದರೆ ಅವರು ಒಂದು ವಿಚಾರ ಹೇಳ್ತಾ ಇದ್ದರು, ನಾನು ತಾಯಿ ನೋಡ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದೆ ಅಥವಾ ಕೇಳಿದೆ, ಆದರೆ ಅವರು ನನ್ನ ಹತ್ರಕ್ಕೆ ಬರಲಿಕ್ಕೆ ಇಷ್ಟಪಡಲಿಲ್ಲ ಅಂತ ಏನೋ ಹೇಳ್ತಾಯಿದ್ರು. ಇರ್ತಾರೆ, ಎಂಥವು ಇರ್ತವೆ, ಏನು ಮಾಡಲಿಕ್ಕಾಗಲ್ಲ. ಆದರೆ ತಾಯಿ ತಂದೆಯರನ್ನು ನೋಡ್ಕೊಳ್ಳೋದು ಜವಾಬ್ದಾರಿ. ಬಟ್ ಅವ್ರಿಗೆ ನೀವು ಬೇಡ ಅಂದರೆ ಮೌನವಾಗಿ, ತೊಂದರೆ ಇಲ್ಲ. ಬಟ್ ಯಾವತ್ತು ಬೇಕು ಅಂತ ಬರ್ತಾರೆ ಅವತ್ತು ನೋಡ್ಕೊಳ್ಳಿ ಅಷ್ಟೇ. ಒಳ್ಳೆಯದಾಗ್ಲವ, ಶುಭವಾಗಲಿ. ಈಗ ಮುಂದಿನ ಕರೆ ತಗೊಳ್ತೀನಿ.
ಹಲೋ.
ನಮಸ್ತೆ. ನಮಸ್ತೆ ನವ.